ನಮಸ್ತೆ ಸ್ನೇಹಿತರೆ.
ತೋರಿಸಿ ಕೈ ಶ್ರೀ ಸ್ವರ್ಣಗೌರಿ ವ್ರತಕಥೆ. ಸೂತ ಪುರಾಣಿಕರು ಶೌನಕಾದಿ ಮಹಾಮುನಿಯನ್ನು ಕುರಿತು, ಎಲೆ ಮುನಿವರ್ಯರೇ, ಕೈಲಾಸ ಪರ್ವತದಲ್ಲಿ ಪರಶಿವಮೂರ್ತಿಯು ಯಕ್ಷ ಕಿನ್ನರ ಗಂಧರ್ವರಿಂದ ಸೇವೆಯನ್ನು ಕೈಗೊಳ್ಳುತ್ತಾ ನಾರದ ತುಂಬುರ ವೀಣಾಗಾನದಿಂದ ಆನಂದವನ್ನು ಹೊಂದಿರುವ ಸಮಯದಲ್ಲಿ ಷಣ್ಮುಖ ಸ್ವಾಮಿಯು ಭಕ್ತಿವಿನಯಪೂರಿತನಾಗಿ ಸ್ವಾಮಿಯನ್ನು ಕುರಿತು, ಹೇ ಸ್ವಾಮಿಯೇ, ಪ್ರಪಂಚದಲ್ಲಿ ಜನರು ಯಾವ ವ್ರತವನ್ನು ಆಚರಣೆ ಮಾಡಿದರೆ ಸಮಸ್ತ ಇಷ್ಟಾರ್ಥವನ್ನು ಹೊಂದಿ ಸಂತೋಷಿತರಾಗಿ ಯಾವ ವಿಧವಾದ ನ್ಯೂನತೆ ಇಲ್ಲದೆ ಪುತ್ರ ಪೌತ್ರಾದಿ ಅಭಿವೃದ್ಧಿಯನ್ನು ಹೊಂದುತ್ತಾರೆ, ಅಂತಹ ವ್ರತವೊಂದನ್ನು ಪ್ರಪಂಚ ಉದ್ಧಾರಕ್ಕಾಗಿ ಹೇಳಬೇಕೆಂದು ಪ್ರಾರ್ಥನೆ ಮಾಡಿದರು. ಪರಮೇಶ್ವರನ ಷಣ್ಮುಖ ಮಾತನ್ನು ಕೇಳಿ ಆನಂದ, ಷಣ್ಮುಖನೇ, ಒಳ್ಳೆಯ ಪ್ರಶ್ನೆ ಮಾಡಿದೆ. ಪ್ರಪಂಚದಲ್ಲಿ ಜನರು ಆಚರಿಸತಕ್ಕ ವ್ರತ ಸಕಲ ಇಷ್ಟಾರ್ಥವನ್ನು ಕೊಡುವುದಲ್ಲದೆ ಮಹಾಪುಣ್ಯಕರವಾದುದು. ಈ ಬಗ್ಗೆ ಇತಿಹಾಸವನ್ನು ಹೇಳ್ತೇನೆ ಕೇಳು. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿನ ವಿಮಲಾಪುರ ಎಂಬ ಪಟ್ಟಣವನ್ನು ಚಂದ್ರಪ್ರಭನೆಂಬ ರಾಜನು ಸತ್ಯ ಧರ್ಮವನ್ನು ಬಿಡದೆ ಪರಿಪಾಲನೆ ಮಾಡ್ತಾ ಇದ್ದನು. ಆತನಿಗೆ ಸುಂದರ ಯುವತಿಗಳಾದ ಇಬ್ಬರು ಪತ್ನಿಯರಿದ್ದರು. ಅವರಲ್ಲಿ ಹಿರಿಯ ಹೆಂಡತಿ ರಾಜನಿಗೆ ಪ್ರೇಮವತಿಯಾಗಿತ್ತು. ಹೀಗೆ ಚಂದ್ರಪ್ರಭನು ಅರಣ್ಯದಲ್ಲಿ ಕ್ರೂರ ಮೃಗಗಳ ಕಾಟ ಹೆಚ್ಚಾಗಿದೆ ವನಪಾಲಕರಿಂದ ಅರಿತು ಬೇಟೆಯಾಡುವ ಉದ್ದೇಶದಿಂದ ಕಾಡಿಗೆ ಹೊರಟನು. ಅಲ್ಲಿ ಕ್ರೂರ ಮೃಗಗಳನ್ನು ಬೇಟೆಯಾಡಿ ಬರಲಿ ವಿಶ್ರಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಹೊರಟನು. ದೂರದಲ್ಲಿ ಒಂದು ರಮಣೀಯವಾದ ಸರೋವರವು ಗೋಚರಿಸಿತು. ಆ ಸ್ಥಳಕ್ಕೆ ತಲುಪಲು ಅಲ್ಲಿ ಅನೇಕ ಮಂದಿ ಅಪ್ಸರ ಸ್ತ್ರೀಯರು ನಿಯಮ ವ್ರತಾಚರಣೆ ಮಾಡ್ತಾ ಇದ್ದರು. ಇದನ್ನು ಕಂಡಂತಹ ರಾಜ, ಎಲೆ ಸೌಭಾಗ್ಯವತಿಯರೇ, ನೀವು ಮಾಡುತ್ತಿರುವ ಪೂಜೆ ಯಾವುದು ಎಂದು ಕೇಳಲು ಅವರು, ಎಲೆ ಮಾನ್ಯರೇ, ನಾವು ಅತ್ಯಂತ ಪುಣ್ಯಕರವಾದ ಸ್ವರ್ಣ ವ್ರತವನ್ನು ಮಾಡ್ತಾ ಇದ್ದೇವೆ ಎಂದು ಹೇಳಿದರು. ಆಶ್ಚರ್ಯಚಕಿತನಾದ ರಾಜ, ಎಲೆ ಅಪ್ಸರ ಕಾಮಿನಿಯರೇ, ವ್ರತವನ್ನು ವಿಧಾನ ಹೇಗೆ, ಇದರಿಂದ ಯಾವ ವಿಧವಾದ ಇಷ್ಟಾರ್ಥ ಸಿದ್ಧಿಯಾಗುವುದು, ಇವೆಲ್ಲವನ್ನು ಸವಿಸ್ತರವಾಗಿ ಹೇಳಬೇಕೆಂದು ಕೇಳಲು ಅಪ್ಸರ ಕನ್ಯರು, ಎಲೆ ಪುಣ್ಯಪುರುಷನೇ, ಈ ವ್ರತವನ್ನು ಭಾದ್ರಪದ ಮಾಸ ಶುದ್ಧ ತದಿಗೆ ದಿನದಲ್ಲಿ ಆಚರಣೆ ಮಾಡಬೇಕು. 16 ವರ್ಷಗಳು ಕ್ರಮವಾಗಿ ಈ ವ್ರತವನ್ನು ಆಚರಣೆ ಮಾಡಬೇಕು. ಆದಿಯಲ್ಲಾಗಲಿ, ಮಧ್ಯದಲ್ಲಾಗಲಿ, ಅಂತ್ಯದಲ್ಲಾಗಲಿ ವ್ರತದ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದ ಅವರ ಮಾತನ್ನು ಕೇಳಿ ರಾಜನು ಅತ್ಯಂತ ಭಕ್ತಿಯಿಂದ ಅವರು ಹೇಳಿದ ಪ್ರಕಾರ ಅಲ್ಲಿ ವ್ರತವನ್ನು ಆಚರಿಸಿ ಷೋಡಶ ಗ್ರಂಥಿಯುಕ್ತವಾದ ದಾರವನ್ನು ಬಲಹಸ್ತದಲ್ಲಿ ಧರಿಸಿ ಅರಮನೆಗೆ ಹಿಂದಿರುಗಿದನು. ತನ್ನ ಇಬ್ಬರು ಹೆಂಡತಿಯರಿಗೂ ಈ ಸಂಗತಿಯನ್ನು ಹೇಳಿ ಆ ವ್ರತವನ್ನು ಮಾಡಲು ಪ್ರಯತ್ನಪಟ್ಟನು. ಹಿರಿಯ ಹೆಂಡತಿ ಪತಿಯ ಮಾತನ್ನು ಕೇಳುತ್ತಲೇ ಕೋಪದಿಂದ ಪತಿ ಧರಿಸಿದ ದಾರವನ್ನು ಕಿತ್ತು ಅರಮನೆ ಹಿಂದೆ ಇದ್ದ ಒಂದು ಒಣಗಿದ ಗಿಡದ ಮೇಲೆ ಎಸೆದಳು. ಪತಿ ಇದು ಸರಿಯಲ್ಲ ಎಂದು ಎಷ್ಟು ಹೇಳಿದರೂ ಕೂಡ ಕೇಳಲಿಲ್ಲ. ಈಕೆ ಎಸೆದ ವ್ರತದ ದಾರದ ಮಹಿಮೆಯಿಂದ ಗಿಡವು ಒಣಗಿದ್ದರೂ ಚಿಗುರಿ ಪುಷ್ಪಗಳಿಂದಲೂ ಫಲಗಳಿಂದಲೂ ಸಮೃದ್ಧಿಯಾಗಲು. ಇದನ್ನೆಲ್ಲ ನೋಡಿದ ರಾಜನ ಕಿರಿಯ ಹೆಂಡತಿಯು ಆ ದಾರವನ್ನು ಭಕ್ತಿಯಿಂದ ತೆಗೆದುಕೊಂಡು ಹೋಗಿ ಪತಿ ಹೇಳಿದಂತೆ ವ್ರತವನ್ನು ಆಚರಿಸಿ ಆತನ ಪ್ರೀತಿಗೆ ಪಾತ್ರಳಾಗಿ ಬೇಕಾದ ಇಷ್ಟಾರ್ಥ ಎಲ್ಲವನ್ನು ಪಡೆದು ಆನಂದ ಇದ್ದಳು. ಹಿರಿಯ ಹೆಂಡತಿ ವ್ರತವನ್ನು ದೂರೀಕರಿಸಿದ ಪಾತ್ರದಿಂದ ಅತ್ಯಂತ ತೊಂದರೆಗೊಳಗಾಗಿ ರಾಜನಿಂದ ದೂಷಿಸಲ್ಪಟ್ಟವಳಾಗಿ ಅರಣ್ಯಕ್ಕೆ ಹೋಗಿ ಅಲ್ಲಿದ್ದ ಋಷಿಗಳ ಆಶ್ರಮವನ್ನು ಸೇರಿದಳು. ಆದರೂ ಸಹ ನೀನು ಪಾಪಿಯು, ನಮ್ಮ ಆಶ್ರಮದಲ್ಲಿ ನೀವು ಇರ್ತಕ್ಕದ್ದಲ್ಲ ಎಂದು ಅವರನ್ನು ತೊರೆದು ಬಿಟ್ಟರು. ಅಲ್ಲಿಂದ ತಿರಸ್ಕೃತಳಾಗಿ ಹೊರಟು ಫಣಿಪತಿಯನ್ನು ದರ್ಶನ ಮಾಡಿದಳು. ಆದರೂ ತನ್ನ ಮನಸ್ಸಲ್ಲಿರುವಂತೆ gowri ದರ್ಶನ ಇಲ್ಲದಿದ್ದಕ್ಕಾಗಿ ಉಪವಾಸ ವ್ರತವನ್ನು ಕೈಗೊಂಡಳು. ಅಲ್ಲಿಯೂ ತನ್ನ ಉದ್ದೇಶ ಫಲಕಾರಿ ಆಗಲು ಆಕೆಗೆ ವರಮಹಾಲಕ್ಷ್ಮಿಯರ ದರ್ಶನವಾಯಿತು. ಆಕೆಯಿಂದ ತಿರಸ್ಕೃತಳಾಗಿ ಹೊರಟು ಸ್ವರ್ಣಗೌರಿಯನ್ನೇ ಧ್ಯಾನಿಸುತ್ತಾ ದುಃಖದಿಂದ ಒಂದು ಪ್ರದೇಶದಲ್ಲಿ ಕುಳಿತುಕೊಳ್ಳಲು ರಾಣಿಯಲ್ಲಿ ಸಂತೋಷಗೊಂಡು ಸ್ವರ್ಣಗೌರಿ ಪ್ರತ್ಯಕ್ಷಳಾದಳು. ಕೂಡಲೇ ರಾಜನ ಹೆಂಡತಿ ಸಂತೋಷದಿಂದ ಭಕ್ತಿಯಿಂದ ದೇವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಸ್ತೋತ್ರ ಮಾಡಿದಳು. ಹೀಗೆ ಮಾಡಿದ ಭಕ್ತಿಯುಕ್ತವಾದ ಸ್ತುತಿಯಿಂದ ಗೌರಿದೇವಿ ತೃಪ್ತಳಾಗಿ ಆಕೆಗೆ ಸೌಭಾಗ್ಯವನ್ನು ಪುತ್ರ ಸಂತಾನವನ್ನು, ಇಷ್ಟಾರ್ಥ ಸಿದ್ಧಿಯನ್ನು ನೀಡಿ ಅಲ್ಲಿಯೇ ಮಾಯವಾದಳು. ಸಂತೋಷದಿಂದ ರಾಣಿಯು ತನ್ನ ಪತಿಗ್ರಹವನ್ನು ಸೇರಿದಳು. ಆ ರಾಜಪತ್ನಿ ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ಸಕಲೇಶ್ವರ್ಯ ಸಹಿತ ಪತಿಯೊಡನೆ ಅನೇಕ ಕಾಲ ಬಹು ಸೌಖ್ಯವಾಗಿ ಪುತ್ರ ಪೌತ್ರ ಸಮೇತಳಾಗಿದ್ದು ಪತಿ ಸಹಿತ ಶಿವಲೋಕ ಹೊಂದಿ ಕೈವಲ್ಯ ಮುಕ್ತಿಯನ್ನು ಪಡೆದಳು. ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಪ್ರತಿ ವರ್ಷವೂ ಯಾರು ಭಾದ್ರಪದ ಶುದ್ಧ ತದಿಗೆ ದಿವಸ ಆಚರಣೆ ಮಾಡ್ತಾರೆ, ಅವರಿಗೆ ಸಮಸ್ತ ಇಷ್ಟಾರ್ಥ ಸಿದ್ಧಿಯು, ಪುತ್ರ ಪೌತ್ರಾದಿ ವೃದ್ಧಿಯು, ಮೋಕ್ಷವು ದೊರೆಯುವುದು ಎಂದು ಪರಮೇಶ್ವರನು ಷಣ್ಮುಖ ಸ್ವಾಮಿಯನ್ನು ಕುರಿತು ಹೇಳಿದ ಶ್ರೀ ಸ್ವರ್ಣಗೌರಿ ವ್ರತ ಕಥೆಯನ್ನು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಸ್ವರ್ಣಗೌರಿ ವ್ರತ ಕಥೆಯು ಸಮಾಪ್ತವಾಯಿತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಹಾಕಿ, ಇದು ಹಚ್ಕೊಳ್ಳಿ. ಎರಡು ಚಿಕ್ಕ ದೀಪ ಇದಕ್ಕೆ.
ಅಮ್ಮ, ಒಂದು ಮಿಸ್ಸಿಂಗ್ ಅಲ್ವಾ? ಈ ಕಡೆ ಒಂದು ಇರ್ಬೇಕೇನೋ. ಇಲ್ಲ.
ಅದು ಒಂದು ಹೋಗಿದೆ.
ಈ ಕಡೆ ಒಂದು.
ಎದ್ದು ಹೇಳ್ತೀರಾ? ನಿಧಾನಕ್ಕೆ ಮಂಗಳಾರತಿ ಮಾಡಿ.
ಏ ಜಾರ್ ಬೀಳ್ತೀಯ ಭುವಿ.
ಮೇಲೆ ಎದ್ದೇಳಿ. ಮಾಡಿ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋಮುಖ ವಿಶ್ವತೋಸ್ತವತ ವಿಶ್ವತಸ್ಪಾದ ಸಂಬಾಹು. ಬನ್ನಿ.
ಎಣ್ಣೆ.
ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋಮುಖ ವಿಶ್ವತೋಸ್ತವತ ವಿಶ್ವತಸ್ಪಾದ ಸಂಬಾಹುಭ್ಯಾಂ ನಮತಿ ಸರ್ವತದ್ರೇರ್ದ್ಯಾವ ಪೃಥಿವೇ ಜನಯಂ ದೇವ ಏಕಃ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ. ಅದನ್ನಲ್ಲೇ ಕೆಳಗಿಡಿ, ಕೆಳಗಿಟ್ಟು. ಅದು ಇನ್ನೂ ಸ್ವಲ್ಪ ಆ ಕಡೆ, ಆ ಕಡೆ, ಆ ಕಡೆ ಅಲ್ಲ, ಆ ಕಡೆ ಯಾವುದಕ್ಕೂ ಟಚ್ ಆಗಬಾರ್ದು ಅಂತ. ಹಾಂ, ದೀಪದ ಹತ್ರ ಅಲ್ಲಿ ಮಧ್ಯೆ ಗ್ಯಾಪಲ್ಲಿಡಿ, ಹಾಗೆ ಈ ಥರ. ಇದು ಇಲ್ಲೂ ಮಾಡಿ, ದೇವ್ರ ಮನೆಗೂ ಮಾಡಿ. ಓಂ ಆಶಾ ಆಸ್ತೇಯಂ ಯಜಮಾನೋಸೌ ಆಯುರಾಶಾ ಆಸ್ತೆ ಸುಪ್ರಜಾಸ್ತ್ವಮಾಶಾ ಆಸ್ತೆ ಪ್ರಜಾ. ದೇವ್ರ ಮನೆಗೂ ಮಾಡಿ.
ಉತ್ತರಾನ್ ದೇವಯಜ್ಞಮಾಷ ಅಸ್ತೆ ಭೂಯೋ ವಿಷ್ಕರಣಮಾಷ ಅಸ್ತೆ ದಿವ್ಯಂ ಧಾಮಾಷ ಅಸ್ತೆ ವಿಶ್ವಂ ಪ್ರಿಯಮಾಷ ಅಸ್ತೆ ಯಜನೇನ ಹವಿಷಾಷ ಅಸ್ತೆ ತದಶ್ಯ ತದೃಧ್ಯಾತ್. ತಿರ್ಗಾ ಮಾಡಿ. ತದಸ್ಮೈ ದೇವಾರಾಸಂತಾಂ ತದಗ್ನಿರ್ದೇವ ದೇವೇಭ್ಯೋ ವನತೆ. ಕೆಳಗೆ ಇಟ್ಕೊಂಡು ಬಂಗಾರ ತಗೊಳ್ಳಿ, ಆ ಕಡೆ ಇಟ್ಕೊಂಡು. ವಯಮಗ್ನೇರ್ಮಾನುಷಾಃ ಇಷ್ಟಂಚ ವೀತಂಚ ಉಭಯಚ ಮಧ್ಯಾವಾ ಪೃಥಿವೀಸ್ಪಾದಾಂ ಇಹತಿರ್ವಾಮ ನಮೋ ದೇವೇಭ್ಯಃ. ಕೈಲಿ ಹೂ ಅಕ್ಷತೆ ತಗೊಳ್ಳಿ ಎಲ್ಲರೂ. ಕರ್ಪೂರ ಮಹಾಮಂಗಲನಿರಾಜ ದೇವತಾ ರಕ್ಷಾಂ ಧಾರಯಾಮಿ. ಎಲ್ಲರೂ ಹೂ ಅಕ್ಷತೆ ಹಿಡ್ಕೊಳ್ಳಿ. ಅಲ್ಲೇ ಮೂರು ಸುತ್ತಿಗೆ ಹಾಕಿ ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರತಾನಿ ಚ ತಾನಿ ತಾನಿ ಶ್ರೀ ಗಣಪತಿ ಭಯ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವಃ ತ್ರಾಹಿ ಮಾಂ ಕೃಪೇ ದೇವ ಶರಣಾದೋಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಗಣಭಾವೇನ ರಕ್ಷ ರಕ್ಷೋ ಜಗದ್ದೇ. ನಮಸ್ಕಾರಾನ್ ಸಮರ್ಪಯಾಮಿ. ಅಲ್ಲಿಗೆ ಹಾಕಿ ನಮಸ್ಕಾರ ಮಾಡಿ. ಹಾಗೆ ಎಲ್ಲರೂ ಕೈಯಲ್ಲಿ ಅಕ್ಷತೆ ಹಿಡ್ಕೊಂಡು ಇದ್ರೊಳಗೆ ಬಿಟ್ಬಿಡಿ. ಅಡುಗೆಯನ್ನು ಅಕ್ಷತೆ ಹಿಡ್ಕೊಳ್ಳಿ. ಅಕ್ಷತೆ ಹಿಡ್ಕೊಂಡು ಆ ಪಾತ್ರೆಯಲ್ಲಿ ಬಿಡಿ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೇ ಪ್ರಚೋದಯಾತ್. gowri ಮಾಸುಲಾಂ ತಕ್ಷತೆ ಕಪದಿ ವಿಪದಿ ಸಾ ಜಲಸ್ವರಿ. ಅಷ್ಟ ಎಲ್ಲರೂ ಅಕ್ಷತೆ ಹಿಡ್ಕೊಂಡು ನೀರು ಹೊಡಿಬೇಕು ಒಂದು ಅರ್ಘ್ಯ. ಬಭೂಷಿದಾಸರ ಅಕ್ಷರ ಪರಮೇಯೋ ಮನ್ನ. ತಗೊಳ್ಳಿ, ಆರತಿ ಮಾಡ್ಬಿಡಿ.
ಎಣ್ಣೆ ಹಾಕವ.
ಹಚ್ಕೊಂಡು ಆರತಿ ಮಾಡಾದ್ಮೇಲೆ ದಾರ ಕಟ್ಕೊಂಡು ಆ ಮರದ ಇದನ್ನು ಇದು ಮಾಡ್ತಾ ಇರಿ.
ಎಣ್ಣೆ.
ಇಲ್ಲ ಸರಿ ಬನ್ನಿ ಅರ್ಸೋರು ಬನ್ನಿ.
ಅದಕ್ಕೆ.
ಇದು ಒಳಗಡೆ ತೆಗೆದಾಕಿ ಇದು ಚಚ್ಕ ಬನ್ನಿ ಒಳಗೆ ಹಾಕೊಂಡು. ಹಿಡ್ಕೊಂಡು ಆರತಿ ಮಾಡಿ. ಆರತಿ ಮಾಡಿ.
ಇನ್ನೊಂದು ಹಾಡು ಹೇಳಿ. ದೀಪ ನಾನು ಕೆಳಗಿಡಿ. ಮುಂದೆ ಬಂದೆ ಬಂದೆ. ಆ ನೀರನ್ನು ಗಿಡಕ್ಕೆ ಹಾಕಿ.
ಮುಂದ್ಗಡೆ ಯಾಕೆ ಬರ್ತೆ?
ಇಲ್ಲ, ಅಲ್ಲಿ ಗಿಡ ಇದೆಯಲ್ಲ, ಎಲ್ಲಿ ಹಾಕಿ ಪರವಾಗಿಲ್ಲ.
ಓಕೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್.
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.